Hello friends, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಅಷ್ಟೇ ಇಲ್ಲಿ ಚೆನ್ನಾಗಿದ್ದೀನಿ. And welcome back to my channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ. ಇವತ್ತಿನ ವಿಡಿಯೋ ತಮ್ಮನೇಲಿ ನೋಡಿ ನಿಮಗೆಲ್ಲ ಗೊತ್ತಾಗಿರ್ಬೇಕಲ್ವಾ? ಹೌದು, ನೀವು ಕೇಳಿದ ನಿಜಾನೇ. ಇಲ್ಲಿ ಎಷ್ಟೇ ಕಾಸ್ಟ್ಲಿ ಪ್ರಾಡಕ್ಟ್ಸ್ ಆಗಿರಲಿ, ಅವ್ರಿಗೆ ಬೇಡ ಅಂದ್ಕೊಂಡ್ರೆ ಅಥವಾ ಬೇರೆ ಕಡೆ ಏನಾದರೂ ಮನೆ ಶಿಫ್ಟ್ ಮಾಡ್ತಾಯಿದ್ರೆ, ಬೇರೆ ಕಡೆ ಮೂವ್ ಆಗ್ತಿದ್ರೆ, ಎಷ್ಟೇ ಕಾಸ್ಟ್ಲಿ ಆಗಿರಲಿ ಆ ಪ್ರಾಡಕ್ಟ್ನ donate ಮಾಡಿಬಿಟ್ಟು ಹೋಗ್ತಾರೆ. ಸೊ ಅದ್ರ ಬಗ್ಗೆ ನಾನು ಇವತ್ತು ಹೇಳ್ತೀನಿ ನಿಮ್ಗೆ ಈ ವಿಡಿಯೋಲಿ. ಇಂಡಿಯಾಲಾದರೆ ನಾವೆಲ್ಲ ಏನು ಮಾಡ್ತೀವಿ ಅಂದರೆ, ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಮೂವ್ ಆಗಬೇಕು, ಆ ವಸ್ತುಗಳೆಲ್ಲ ಒಂದು ಮನೆಗೆ ತೊಗೊಂಡು ಹೋಗೋಕ್ಕಾಗಲ್ಲ ಅಂದಾಗ ನಾವು ಯಾರಾದರೂ ಗೊತ್ತಿರೋರ್ಗೋ, ಫ್ರೆಂಡ್ಸು, ರಿಲೇಟಿವ್ಸು ಅಥವಾ ನೈಬರ್ಸ್ಗೋ ಮತ್ತು ಕೊಲೀಗ್ಸ್ಗೋ ಯಾರಿಗಾದ್ರೂ ಒಬ್ರಿಗೆ ಕೊಟ್ಟು ಹೋಗ್ತೀವಿ.
ಇಲ್ಲಿ
ಅಮೇರಿಕಾ ಅಲ್ಲಿ ಅದಕ್ಕಂತಾನೆ ಕೆಲವೊಂದು ಥ್ರಿಫ್ಟ್ ಸ್ಟೋರ್ಗಳಿದ್ದಾವೆ. goodwill ಅಂತ ಒಂದು ಸ್ಟೋರ್ ಇದೆ.
ಫಸ್ಟ್ ಈ thrift store ಅಂದರೆ ಏನಂತ ತಿಳ್ಕೊಳ್ಳೋಣ.
ಯಾರಾದರೂ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಮೂವ್ ಆಗ್ತಾಯಿದ್ರು ಅಂದರೆ, ಒಂದು ಪ್ಲೇಸಿಂದ ಬೇರೆ ಪ್ಲೇಸ್ಗೆ ಮೂವ್ ಆಗ್ತಿದ್ದಾರೆ, ವಸ್ತುಗಳನ್ನೆಲ್ಲ ತೊಗೊಂಡು ಹೋಗೋಕ್ಕಾಗಲ್ಲ ಅಂತ ಅವರು ಈ goodwill ಗೆ donate ಮಾಡಿ ಹೋಗ್ತಾರೆ. ಫ್ರೀಯಾಗೇನೆ, ದುಡ್ಡೆಲ್ಲ ಏನಿಲ್ಲ, ಜಸ್ಟ್ ಫ್ರೀಯಾಗೇನೆ donate ಮಾಡಿ ಹೋಗ್ತಾರೆ. ಇನ್ನು ಕೆಲವೊಬ್ರು ಈಗ ಹೊಸ ವಸ್ತು ಏನೋ ತಗೋಬೇಕು, ಹಳೆ ವಸ್ತುನ ಇಟ್ಕೊಳಕ್ಕಾಗಲ್ಲ ಮನೇಲಿ ಅಂತವ್ರು ಕೂಡ donate ಮಾಡ್ತಾರೆ goodwill ಗೆ. ಮತ್ತೆ ಕೆಲವ್ರಿಗೆ ತಗೊಂಡು ಹೋಗೋಕ್ಕಾಗಲ್ಲ ಒಂದ್ ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಅಂತವ್ರು ಅಷ್ಟೇ goodwill ಗೆ donate ಮಾಡ್ತಾರೆ. ಮತ್ತೆ ಇನ್ ಕೆಲವರು ಇಂಟೆನ್ಷನಲಿ donate ಮಾಡಬೇಕು ಅಂತಾನೆ ಕೆಲವರು ಮಾಡ್ತಾರೆ ಈ goodwill ಗೆ ವಸ್ತುಗಳನ್ನ. ಈಗ ನಮ್ಮ ಇಂಡಿಯನ್ಸು ಕೆಲವರೆಲ್ಲ ಇಂಡಿಯಾಗೆ ಶಿಫ್ಟ್ ಆಗಬೇಕು, ಸೊ ಇಲ್ಲಿನ ವಸ್ತುಗಳೆಲ್ಲ ಏನು ಮಾಡೋದು, ಬೇಕಾಗಿರೋ ವಸ್ತುಗಳೆಲ್ಲ ಇಲ್ಲೇ ಬಿಟ್ಟು ಹೋಗೋಕ್ಕೂ ಆಗಲ್ಲ, ಹಂಗಂತ ತೊಗೊಂಡು ಹೋಗೋಕ್ಕೂ ಆಗಲ್ಲ. ಯಾಕಂದರೆ ಫ್ಲೈಟಲ್ಲೆಲ್ಲ ಎಷ್ಟು ಕಿಲೋ ತೊಗೊಂಡು ಹೋಗಬೇಕು ಅಂತಲೇ ಇರುತ್ತೆ ಲಗೇಜು. ಸೊ ಅಂಥ ಟೈಮಲ್ಲೆಲ್ಲ ಏನು ಮಾಡೋಕ್ಕಾಗುತ್ತೆ, ಇಲ್ಲೇ ಮನೆಯಲ್ಲೇ ಬಿಟ್ಟು ಹೋಗೋಕ್ಕಾಗಲ್ಲ, ಮನೇನ ಖಾಲಿ ಮಾಡಿ ಕೊಡಬೇಕಾಗುತ್ತೆ. ಸೊ ಅಂತ ಅವರು ಆ ವಸ್ತುಗಳನ್ನ ತೊಗೊಂಡು ಹೋಗೋಕ್ಕಾಗಲ್ಲ ನೋಡಿ ಅಂತ ಅವರು ಈ goodwill ಗೆ donate ಮಾಡಿ ಹೋಗ್ತಾರೆ. ಮತ್ತು ಇಲ್ಲಿ ಕೆಲವರು ಆ ವಸ್ತು ಬೇಡ ಅಂತಂದರೆ donate ಮಾಡೋರು donate ಮಾಡ್ತಾರೆ. ಇನ್ನು ಮಿಕ್ಕಿದವರು ಇಂಡಿಪೆಂಡೆಂಟ್ ಹೌಸ್ ಇರುತ್ತಲ್ವ, ಅಲ್ಲಿ ಮುಂದೆ ರೋಡಲ್ಲಿ ಇಟ್ಬಿಡ್ತಾರೆ. ಅಂದರೆ ಮುಂದೆ ಮನೆ ಮುಂದೆ ಯಾವ್ದು ಬೇಡವೋ ವಸ್ತು ಅದನ್ನು ಫ್ರೀ ಐಟಮ್ ಅಂತ ಬರೆದ್ಬಿಟ್ಟು ಸ್ಟಿಕ್ಕರ್ ಅಂಟಿಸಿ ಮುಂದೆ ಮನೆ ಮುಂದೆ ಇಟ್ಬಿಡ್ತಾರೆ. ಸೊ ಅದನ್ನು ಯಾರು ಬೇಕಾದರೂ ಪಿಕಪ್ ಮಾಡ್ಬೋದು. ಇಲ್ಲಿ ಯಾರೋ ಹೋಮ್ಲೆಸ್ ಪೀಪಲ್ಲು ಮತ್ತು ಆರ್ಫನೇಜು ಯಾರು ಇಲ್ಲದೆ ಇರೋರು ಇರ್ತಾರಲ್ಲ, ಅಂಥವ್ರೆಲ್ಲ ತೊಗೊಂಡು ಹೋಗ್ತಿರ್ತಾರೆ ಅದನ್ನು. ಬಟ್ ಇನ್ನೂ ಕೆಲವರು ತಂದು ಈ ಥರ donate ಮಾಡಿ ಹೋಗ್ತಾರೆ. ಮತ್ತು ಈ ಸ್ಟೋರ್ನ ಬರೀ ಪೂರ್ ಪೀಪಲ್ಲೇ ವಿಸಿಟ್ ಮಾಡಬೇಕು ಅಂತ ಏನಿಲ್ಲ, ಎಲ್ಲರೂ ವಿಸಿಟ್ ಮಾಡ್ತಾರೆ, ಮಿಡ್ಲ್ ಕ್ಲಾಸು, ರಿಚ್ ಪೀಪಲ್ಲು. ಸೊ ಇದನ್ನ ಅಂಥವರೇ ವಿಸಿಟ್ ಮಾಡಬೇಕು ಅಂತ ಏನಿಲ್ಲ, ಎಲ್ಲರೂ ಒಂದ್ಸರಿ ವಿಸಿಟ್ ಮಾಡೇ ಮಾಡ್ತಾರೆ. ಇಲ್ಲಿ ಪೂರ್, ರಿಚ್, ಮಿಡ್ಲ್ ಕ್ಲಾಸು ಅಂತ ಭೇದ ಭಾವ ಏನಿಲ್ಲ, ಎಲ್ಲರನ್ನೂ ಒಂದೇ ಈಕ್ವಲ್ ಆಗಿ ನೋಡ್ತಾರೆ. ಸೊ ಹಂಗಾಗಿ ಎಲ್ಲರೂ ಈ ಪ್ಲೇಸ್ನ ವಿಸಿಟ್ ಮಾಡೇ ಮಾಡ್ತಾರೆ. ಮತ್ತು ಇಲ್ಲಿ ಲಿಟ್ರಲಿ ಎಲ್ಲ ವಸ್ತು A to Z ಎಲ್ಲ ವಸ್ತುಗಳು ಸಿಗುತ್ತೆ ನಿಮಗೆ. ಮಕ್ಕಳ ಬಟ್ಟೆಯಿಂದ ಹಿಡಿದು ದೊಡ್ಡವ್ರಿಗೆ ಬಟ್ಟೆಗಳು, ಮಕ್ಕಳಿಗೆ ಟಾಯ್ಸು, ಮತ್ತು ಕಿಚನ್ ಐಟಮ್ಸು, ಡೆಕೋರೇಷನ್ ಐಟಮ್ಸು, ಮತ್ತು ಸ್ಯಾಂಡಲ್ಸು, ಶೂಸು,
ಎಲೆಕ್ಟ್ರಾನಿಕ್ ಐಟಮ್ಸು, ಫರ್ನಿಚರ್ಸು ಮತ್ತು ಲೇಡೀಸ್ಗೆ ಈ ಥರ ಬ್ಯೂಟಿ ಪ್ರಾಡಕ್ಟ್ಸ್ ಎಲ್ಲ ಸಿಗುತ್ತೆ.
ಮನೆಗೆ ಡೆಕೋರೇಷನ್ ಮಾಡ್ತೀವಲ್ಲ ಅಂಥ items, literally A to Z ಎಲ್ಲ ಸಿಗುತ್ತೆ ನಿಮಗೆ.
ನೋಡ್ತಾ ಇರ್ಬೋದು ನೀವು, ನಾನು ತೋರಿಸ್ತಾ ಇದ್ದೀನಿ ವಿಡಿಯೋಲ್ಲಿ. ಲಿಟ್ರಲಿ ಎಲ್ಲ ಅಂದರೆ ಎಲ್ಲ ಸಿಗುತ್ತೆ ಇಲ್ಲಿ. ಮತ್ತು ಇಲ್ಲಿ ಬ್ಲ್ಯಾಕ್ ಫ್ರೈಡೆ ಸೇಲ್ ಅಂತ ಮಾಡ್ತಾರೆ. I think November ಡಿಸೆಂಬರಲ್ಲೋ ಬರುತ್ತದು. ಇಲ್ಲಿನ ಜನ ಎಷ್ಟು ಕ್ರೇಜ್ ಅಂದರೆ ಆ ಬ್ಲ್ಯಾಕ್ ಫ್ರೈಡೆ ಸೇಲಲ್ಲಿ ಹೊಸ ಐಟಮ್ಸ್ ತೊಗೊಂಡು ಹಳೆ ಐಟಮ್ಸ್ ಇನ್ನೇನು ಒಂದು ಸರಿ ಎರಡು ಸರಿ ಯೂಸ್ ಮಾಡಿರ್ತಾರೆ ಅಷ್ಟೇ, ಅಂಥ ಐಟಮ್ಸ್ನು ಕೂಡ ಹೊರಗಡೆ ಇಡ್ತಾರೆ. ಸೊ ಯಾರು ಬೇಕೋ ಅವ್ರು ತೊಗೊಂಡು ಹೋಗ್ಬೋದು. ಅದೇ ನಾವಾದರೆ ಏನು ಮಾಡ್ತೀವಿ ಇಂಡಿಯಾಲಿ, ಏ ಅಯ್ಯಪ್ಪ ಹೆಂಗಪ್ಪ ಯೂಸ್ಡ್ ಪ್ರಾಡಕ್ಟ್ಸ್ ಎಲ್ಲ ತೊಗೊಳ್ಳೋದು, ಏನು ಅನ್ಕೋತಾರೆ ಅಂತೆಲ್ಲ ಅನ್ಕೋತೀವಿ. ಬಟ್ ಇಲ್ಲಿ ಹಂಗೆಲ್ಲ ಇಲ್ಲ. ರಿಚ್ ಪೀಪಲ್ಲು, ಪೂರ್ ಪೀಪಲ್ಲು ಮತ್ತು ಮಿಡ್ಲ್ ಕ್ಲಾಸು ಇವರೇ ಹೋಗಬೇಕು ಅವರೇ ಹೋಗಬೇಕು ಅಂತೆಲ್ಲ ಏನಿಲ್ಲ. ಲಿಟ್ರಲಿ ಎಲ್ಲರೂ ಅಷ್ಟೇ ಈ ಸ್ಟೋರ್ನ ವಿಸಿಟ್ ಮಾಡ್ತಾರೆ. ಅವ್ರಿಗೇನಾದರೂ ಇಷ್ಟ ಆದರೆ ಅವ್ರು ಹೋಗಿ ತೊಗೊಂಡು ಹೋಗಿ ಅದನ್ನ ಯೂಸ್ ಮಾಡ್ಕೋತಾರೆ. ನಾನು ಹೋಗಿದ್ದೆ ಆ ಸ್ಟೋರ್ಗೆ, ಯಪ್ಪ ಎಷ್ಟು ಜನ ಬಂದಿದ್ರು ಅಂದರೆ ತೊಗೊಂಡು ಹೋಗ್ತಿದ್ರು ಆ ವಸ್ತುಗಳನ್ನೆಲ್ಲ. ನಾನು ಅಂದ್ಕೊಂಡೆ ಯಾರಪ್ಪ ಇದನ್ನೆಲ್ಲ ತೊಗೊತಾರೆ ಅಂತ. ಬಟ್ ಲಿಟ್ರಲಿ ಸೇಮ್ ಹೊಸಾದಿದ್ದಂಗೆ ಇರುತ್ತೆ, ಹಳೇದಂತಾನೆ ಅನ್ಸಲ್ಲ, ಯೂಸ್ಡ್ ಪ್ರಾಡಕ್ಟ್ಸ್ ಅಂತಲೇ ಅನ್ಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಎಲ್ಲರೂ ತೊಗೊಂಡು ಹೋಗ್ತಿದ್ರು. ನಾನು ತೋರಿಸ್ತಾ ಇದ್ದೀನಿ ನೋಡಿ ಈ ಫ್ರೇಮ್ಸ್ ಎಲ್ಲ, ಅದೆಲ್ಲ ಏನಿಲ್ಲ ಅಂದರೂ ನಿಮಗೆ ಸ್ಟೋರಲ್ಲಿ $100 to $150 ಹೋಗುತ್ತೆ ನೋಡಿ. ಹ್ಯಾಂಡ್ ಬ್ಯಾಗ್ಸ್ ಅದೆಲ್ಲ ನಿಮಗೆ, ಅದೆಲ್ಲ ಬ್ರ್ಯಾಂಡೆಡ್ ಹ್ಯಾಂಡ್ ಬ್ಯಾಗ್ಸು. ಸೊ ಅದೆಲ್ಲ ಏನಿಲ್ಲ ಅಂದರೂ $150, $200, $250 ಆಗುತ್ತೆ. ಈ ಸ್ಟೋರಲ್ಲಿ ನಿಮಗೆ ಏನಿಲ್ಲ ಅಂದರೂ ಒಂದು $8-9 ಸಿಗುತ್ತೆ. ಅಮ್ಮಮ್ಮ ಅಂದರೆ ಒಂದು ಸರಿ ಎರಡು ಸರಿ ಯೂಸ್ ಮಾಡಿರ್ತಾರಷ್ಟೇ. ಮತ್ತು ಇಲ್ಲಿ ಫರ್ನಿಚರ್ಸ್ ಕೂಡ ಅಷ್ಟೇ ನೋಡಿ, ನಾವು ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಅದೆಲ್ಲ ಎಷ್ಟು ಚೆನ್ನಾಗಿದೆ, ಹೊಸ್ದಾಗೇ ಇದೆ. ಸೊ ಅದನ್ನು ಅಷ್ಟೇ ಎಲ್ಲ donate ಮಾಡಿಬಿಡ್ತಾರೆ ಬೇಡ ಅಂತ ಅನ್ಸಿದ್ರೆ. ನೋಡಿ ಇದು ನಾನು ತೋರಿಸ್ತಾ ಇದ್ದೀನಿ ಕಬೋರ್ಡು ಎಷ್ಟು ಚೆನ್ನಾಗಿದೆ, ಸೇಮ್ ಹೊಸ ಥರನೇ ಇದೆ ಅಲ್ವಾ, ಬಟ್ ಅದು ಯೂಸ್ಡ್ ಐಟಮ್ಮು ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ಇದು ನೋಡಿ ಕೆನಾನ್ ಪ್ರಿಂಟರು. ಸೊ ಅದು ಜಸ್ಟ್ $9ಗೆ ಬರ್ತಿದೆ ಅದು. ಅದು ನೀವು ಏನಿಲ್ಲ ಹೊಸ ತೊಗೋಬೇಕಂತಂದ್ರು ಏನಿಲ್ಲ ಅಂದರೂ ಒಂದು $60 to $70 pay ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ ಜಸ್ಟ್ $9ಗೆಲ್ಲ ಸಿಗ್ತಾಯಿದೆ. ಯಾರಾದರೂ ನೀಡಿ ಇದ್ದವರು ಅದನ್ನು ತೊಗೊಂಡು ಯೂಸ್ ಮಾಡ್ಕೋತಾರೆ. ಚೆನ್ನಾಗಿದೆ ಅಲ್ವಾ ಕಾನ್ಸೆಪ್ಟು. ಮತ್ತು ಎಲ್ಲರಿಗೂ ಒಂದು ಡೌಟ್ ಇದ್ದೇ ಇರುತ್ತೆ, donate ಮಾಡಿದಾದಮೇಲೆ ಅದನ್ನು ರೀಸೇಲ್ ಮಾಡ್ತಾರೆ, ರೀಸೇಲ್ ಮಾಡಿದ ದುಡ್ಡನ್ನ ಏನು ಮಾಡ್ಬೋದು? ಹೌದು, ಆ ರೀಸೇಲ್ ಮಾಡಿದ್ದು ಏನು ಬರುತ್ತೆ ದುಡ್ಡು ಅದನ್ನು ಹೋಮ್ಲೆಸ್ ಪೀಪಲ್ಲು ಮತ್ತು ಆರ್ಫನೇಜ್ ಪೀಪಲ್ಲು ಮತ್ತು ಈ ನೀಡಿ ಇರ್ತಾರಲ್ಲ ಅಂಥವ್ರಿಗೆ ದುಡ್ಡನ್ನ ಕೊಡ್ತಾರೆ. ಸೊ ಚೆನ್ನಾಗಿದೆ ಅಲ್ವಾ, ಯಾರೋ ಫ್ರೀಯಾಗಿ donate ಮಾಡ್ತಾರೆ, ಅದನ್ನು ಮತ್ತೆ ರೀಸೇಲ್ ಮಾಡಿ ಅದ್ರಲ್ಲಿ ಬರುವಂಥ ದುಡ್ಡನ್ನ ಹೋಮ್ಲೆಸ್ ಪೀಪಲ್ಲು ಮತ್ತು ಆರ್ಫನೇಜ್ ಪೀಪಲ್ಗೆ ಕೊಡ್ತಾರೆ. ಬಟ್ಟೆಗಳೆಲ್ಲ ಈಗ ನಾವು ಚೆನ್ನಾಗಿರುವಂಥ ಬಟ್ಟೆಗಳು ಒಂದು ಸರಿ ಎರಡು ಸರಿ ಹಾಕ್ಕೊಂಡಿರ್ತೀವಿ. ನಮಗೆ ಸಡನ್ ಅಂತ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಮೂವ್ ಆಗಬೇಕು, ಬಟ್ ಬಟ್ಟೆನ ತೊಗೊಂಡು ಹೋಗೋಕ್ಕಾಗಲ್ಲ. ತೊಗೊಂಡು ಹೋಗ್ಬೇಕು ಅಂತ ಅಂದ್ಕೊಂಡ್ರು ನಮಗೆ ಫ್ಲೈಟಲ್ಲಿ ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಅಂದರೆ ಇಷ್ಟೇ ಕೆಜಿ ತೊಗೊಂಡೋಗ್ಬೇಕು ಬಟ್ಟೆ ಅಂತೆಲ್ಲ. ಅಂಥವ್ರು ಏನು ಮಾಡ್ತಾರೆ, ಪಾಪ ಇಷ್ಟಪಟ್ಟಿದ್ದ ಬಟ್ಟೆನ ತೊಗೊಂಡು ಹೋಗೋಕ್ಕೂ ಆಗಲ್ಲ, ಹಂಗಂತ ಬಿಟ್ಟು ಹೋಗೋಕ್ಕೂ ಆಗಲ್ಲ ಅಲ್ವಾ. ಸೊ ಅಂಥವರು ಹೊಸ ಹೊಸ ಬ್ರ್ಯಾಂಡೆಡ್ ಬಟ್ಟೆಗಳನ್ನೇ ಅಷ್ಟೇ ಈ ಥರ donate ಮಾಡಿ ಹೋಗ್ತಾರೆ. ಮತ್ತು ಈ ಥ್ರಿಫ್ಟ್ ಸ್ಟೋರಲ್ಲಿ ನಿಮಗೆ ಕಮ್ಮಿ ಅಂದರೆ ಚೀಪೆಸ್ಟ್ ಪ್ರೈಸು $5 ಒಳಗಡೆ ಇರುತ್ತೆ ಬ್ರ್ಯಾಂಡೆಡ್ ಬಟ್ಟೆಗಳೆಲ್ಲ. ಸೊ ಬೇಕಾದವರು ಅದನ್ನು ತೊಗೊತಾರೆ. ನೋಡಿ ಅದು ನಾನು ಹ್ಯಾಟ್ ಹಾಕಿ ತೋರಿಸ್ತಾ ಇದ್ದೀನಲ್ಲ, ಅದು ಜಸ್ಟ್ $2 ಅಷ್ಟೇ goodwill ಲ್ಲಿ. ಚೆನ್ನಾಗಿದೆ ಅಲ್ವಾ. ಇಲ್ಲಿ ನೋಡಿ ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಅದೆಲ್ಲ ಬ್ರ್ಯಾಂಡೆಡೇ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಅದೆಲ್ಲ ಚೀಪೆಸ್ಟ್ ಪ್ರೈಸ್ಗೆ ಸಿಗುತ್ತೆ. ಸೊ ಕೆಲವರು ತೊಗೊಳ್ಳೋರು ತೊಗೊತಾ ಇರ್ತಾರೆ, ಬಟ್ ನಾನೆಲ್ಲ ಏನೂ ತೊಗೊಂಡಿಲ್ಲ, ಜಸ್ಟ್ ನೋಡೋಣ ಅಂತ ಹೋಗಿದ್ದೆ ಅಷ್ಟೇ. ನೋಡಿ ಫೋಟೋ ಫ್ರೇಮ್ಸು ನೋಡಿ, ಆ ಸೀನರಿ ಎಷ್ಟು ಚೆನ್ನಾಗಿದೆ.
ಏ ಆಯ್ತು ಕಣೋ, ಭವಿನ್ ಹಿಡಿತಾ ಇದ್ದೀನಿ.
ಕೆಲವ್ರು ಅನ್ಕೋತಾರೆ, ಓ ಅಮೇರಿಕಾ ಅಂದರೆ ಏನೋ ದೇಶದ ದೊಡ್ಡಣ್ಣ, ಸೊ ಇಲ್ಲಿ ಯಾರು ಅಂದರೆ ಬೆಗ್ಗರ್ಸು ಮತ್ತು ಹೋಮ್ಲೆಸ್ ಪೀಪಲ್ಲು, ಈ ಆರ್ಫನೇಜ್ ಎಲ್ಲ ಇರಲ್ಲ, ಫುಲ್ಲು ಸ್ಟ್ಯಾಂಡರ್ಡಾಗಿರ್ತಾರೆ ಅಂತೆಲ್ಲ ಅನ್ಕೋತಾರೆ. ನಾನು ಕೂಡ ಹಂಗೆ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಗುತ್ತೆ ಹೋಮ್ಲೆಸ್ ಪೀಪಲ್ ತುಂಬಾ ಇದ್ದಾರೆ. ಸೊ ಅಂಥವ್ರಿಗೆ ಈ ಥರ ಸ್ಟೋರೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ.
ಇರೋರಾದರೆ ತಗೋತಾರೆ, ಬಟ್ ಇಲ್ಲದೆ ಇರೋರು ಪಾಪ ಏನು ಮಾಡೋಕ್ಕಾಗುತ್ತೆ ಅಂತ ಅವ್ರಿಗೆ ಈ ಸ್ಟೋರ್ ತುಂಬಾ ಯೂಸ್ಫುಲ್ ಆಗುತ್ತೆ.
ಈ ಚಳಿಗಾಲದಲ್ಲೆಲ್ಲ ಪಾಪ ಹೋಮ್ಲೆಸ್ ಪೀಪಲ್ಲು ಮನೆಗಳಿರಲ್ಲ ಮತ್ತು ಪ್ರಾಪರ್ ಜಾಕೆಟ್ಸ್ ಎಲ್ಲ ಇರಲ್ಲ. ಸೊ ಅಂಥವ್ರಿಗೆಲ್ಲ ಇಲ್ಲಿ ಸೂಪರಾಗಿರೋ ಜಾಕೆಟ್ಸು, ಬ್ರ್ಯಾಂಡೆಡ್ ಜಾಕೆಟ್ಸೇ ನಿಮಗೆ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ. ಸೊ ಅಂಥವ್ರು ತೊಗೊಂಡು ಸರ್ವೈವ್ ಆಗ್ಬೋದು. ನಂದು ಕೆಲವೊಂದು ಬಟ್ಟೆಗಳೆಲ್ಲ ಇತ್ತು, ನಂದು ನನ್ನ ಹಸ್ಬೆಂಡ್ ಮಗುದೆಲ್ಲ. ಸೊ ನಾನು donate ಮಾಡೋಣ ಅಂತಲೇ goodwill ಗೆ ಹೋಗಿದ್ದು. ಹೋಗಿ ಅಲ್ಲೆಲ್ಲ ನೋಡಿದೆ, ಸಖತ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ಇವತ್ತು ಲೈಫಲ್ಲಿ ಅಂತ ಹೇಳ್ಬೋದು. ನಾವು ಮಾಡೋ ಡೊನೇಷನ್ ಇನ್ನೊಬ್ರಿಗೆ ಯೂಸ್ ಆಗ್ತಾಯಿದೆ ಅಂತಂದರೆ ಖುಷಿನೇ ಅಲ್ವಾ? ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಇನ್ನೊಬ್ರಿಗೆ ಸಹಾಯ ಮಾಡೋಣ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. And thank you so much for watching. Take care. Bye bye.